ಇವತ್ತು ನಾನು ಪರಿಶುದ್ಧ ಕ್ರಿಯೆಯಲ್ಲಿ ಉತ್ಸಾಹ ಸಂವಹ ಕ್ರಿಯಾ ಹೇಳ್ತಾ ಇದ್ದೇನೆ. ಈ ಕ್ರಿಯೆ ಮಾಡೋದ್ರಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒತ್ತಡವನ್ನು ಅನುಭವಿಸ್ತಾ ಇದ್ದರೆ ಅಥವಾ ಖಿನ್ನತೆಯಿಂದ ಬಳಲ್ತಾ ಇದ್ದರೆ, ಮಾನಸಿಕವಾಗಿ ಯಾವುದಾದ್ರೂ ದುಗುಡ ಇದ್ದರೆ, ಕಿರಿಕಿರಿ ಇದ್ದರೆ, ಒಟ್ಟಿನಲ್ಲಿ ಮಾನಸಿಕವಾಗಿ ಅಥವಾ ಮೆದುಳಿಗೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಒತ್ತಡ, ಕಿರಿಕಿರಿ ಎಲ್ಲ ಸಮಸ್ಯೆಗಳಿಗೂ ಉತ್ತಮ ಲಾಭವನ್ನು ತಂದುಕೊಡುವಂತಹ ಕ್ರಿಯಾ ಇದು. ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು, ಇದು ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು. ಇದನ್ನು ಈ ರೀತಿಯಾಗಿ ಜೋಡಿಸಿ ನಂತರ ನಮ್ಮ ಮೂರು ಬೆರಳನ್ನು, ಇದು ಆಕಾಶತತ್ವ, ಪೃಥ್ವಿತತ್ವ, ಜಲತತ್ವ, ಇದನ್ನು ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡ ನಂತರ ನಿಧಾನವಾಗಿ ಉಸಿರನ್ನು ಎಳ್ಕೊಂಡು ಈ ರೀತಿಯಾಗಿ ಮೇಲೆ ಬರಬೇಕು. ಹಾಗೆ ನಮ್ಮ ಬೆನ್ನು ಹುರಿ ಏನಿದೆ ಅದು ನೇರವಾಗಿರಬೇಕು. ಹಾಗೆಯೇ ನಿಧಾನವಾಗಿ ಈ ರೀತಿ ಕೆಳಗಡೆ ಬರಬೇಕು. ಹಾಗೆ ನಿಧಾನವಾಗಿ ಮೇಲೆ ಬರಬೇಕು. ಆದರೆ ನಮ್ಮ ಬೆನ್ನು ಹುರಿ ಏನಿದೆ ಅದು ಸ್ವಲ್ಪವೂ ಕೂಡ ಬಾಗಬಾರ್ದು. ನೇರವಾಗಿ ಬೆನ್ನು ಹುರಿಯನ್ನು ಇಟ್ಕೊಂಡು ಮೇಲೆ ಬಂದು ಅದೇ ಒಂದು ಸ್ಥಿತಿಯಲ್ಲಿ, ಅದೇ ಸಮಸ್ಥಿತಿಯಲ್ಲಿ ಈ ರೀತಿ ಕೆಳಗಡೆ ಬರಬೇಕು. ನಿಧಾನವಾಗಿ ಉಸಿರು ಎಳೆದುಕೊಂಡು ಮೇಲೆ ಬರಬೇಕು. ನಿಧಾನವಾಗಿ ಉಸಿರನ್ನು ಎಳೆದುಕೊಂಡು ಕೆಳ ಬರಬೇಕು. ಬೆನ್ನು ಹುರಿ ಬಾಗಬಾರ್ದು. ಕಡಿಮೆ ಎಂದರೂ ಇದನ್ನು ಐದು ನಿಮಿಷಗಳ ಕಾಲ ಮಾಡೋದ್ರಿಂದ ಮಾನಸಿಕವಾಗಿ ಕಿರಿಕಿರಿ ಇರ್ಬೋದು, ಒತ್ತಡ ಇರ್ಬೋದು, ಹಾಗೆ ಮಾನಸಿಕವಾಗಿ ಆಗುವಂತಹ ಎಲ್ಲ ಸಮಸ್ಯೆಗಳಿಂದಲೂ ನಾವು ಹೊರಬರ್ಬೋದು. ಮುಂದಿನ ವಿಡಿಯೋದಲ್ಲಿ ಪರಿಶುದ್ಧ ಕ್ರಿಯೆಯಲ್ಲಿ ಮತ್ತಷ್ಟು ವಿಡಿಯೋಗಳನ್ನು ನೋಡೋಣ, ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ. ಪರಿಶುದ್ಧ ಕ್ರಿಯಾ ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂಥ ಕ್ರಿಯಾ.